ಅದೊಂದು ಪುರಾತನ ದೇಗುಲ. ಈ ದೇಗುಲದಲ್ಲಿರುವ ನಂದಿಯ ವಿಗ್ರಹ ಈಗ ಅದೆಷ್ಟೋ ಭಕ್ತರ ಕುತೂಹಲದ ಕೇಂದ್ರಬಿಂದು. ಕಾರಣ, ಇಲ್ಲಿನ ನಂದಿ ವಿಗ್ರಹ ಬೆಳೆಯುತ್ತಿದೆಯಂತೆ. ಇದನ್ನ ಪುರಾತತ್ವ ಇಲಾಖೆಯೇ ದೃಢಪಡಿಸಿದೆ. ಹೌದು, ಬೆಟ್ಟದಿಂದ ಆವೃತವಾಗಿರುವ ಸುಂದರ ಜಾಗ, ನಡುವೆ ಪುರಾತನ ದೇಗುಲ, ಒಂದು ಕಾಲದ ಸಮೃದ್ಧತೆಗೆ ಸಾಕ್ಷಿ ಈ ಅದ್ಭುತ ನಿರ್ಮಾಣ. ಪ್ರಶಾಂತ ವಾತಾವರಣ, ಹಕ್ಕಿಗಳ ಚಿಲಿಪಿಲಿ, ಅದ್ಭುತ ವಾಸ್ತುಶಿಲ್ಪವುಳ್ಳ ದೇಗುಲದಲ್ಲಿ ತಂಪಿನ ಜೊತೆ ಮನಸ್ಸಿಗೆ ಹಿತ ಅನುಭವ. ನೆಮ್ಮದಿಯನ್ನ ಅರಸಿ ಬರೋರಿಗೆ ಇದೊಂದು ಒಳ್ಳೆಯ ತಾಣ. ಈ ಸೌಂದರ್ಯದ ಖನಿ ಇರುವುದು ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯಲ್ಲಿ. ಇಲ್ಲಿನ ಯಾಗಂಟಿ ಉಮಾಮಹೇಶ್ವರ ದೇಗುಲ ಸದ್ಯ ಅದೆಷ್ಟೋ ಭಕ್ತರ ಪ್ರವಾಸಿಗರನ್ನು ಸೂಜಿಗಲ್ಲಿನಂತೆ ಸೆಳೆಯುವ ಅದ್ಭುತ ಜಾಗ. ಜೊತೆಗೆ ಈ ದೇಗುಲ ಕುತೂಹಲದ ಕಣಜವೂ ಹೌದು. ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಯಾಗಂಟಿಯ ಬಸವಣ್ಣನ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿನ ಪ್ರಮುಖ ಆಕರ್ಷಣೆ ಶಿವನ ಎದುರು ವಿರಾಜಮಾನನಾಗಿರುವ ಬೃಹತ್ ನಂದಿ. ಈ ನಂದಿ ವರ್ಷದಿಂದ ವರ್ಷಕ್ಕೆ ಬೆಳೆಯುತ್ತಿದ್ದಾನಂತೆ. ಹೌದು, ಅದು ಅಲ್ಲದೆ ಕಲಿಯುಗ ಅಂತ್ಯವಾದಾಗ ಈ ಬಸವಣ್ಣ ಜೀವಂತವಾಗಿ ಬಂದು ಸ್ವರ ಏರಿಸಿ ಕೂಗುತ್ತದೆ ಎಂಬ ನಂಬಿಕೆಯೂ ಇದೆ. ಆರಂಭದಲ್ಲಿ ಚಿಕ್ಕದಾಗಿದ್ದ ನಂದಿ ಈಗ ಬೆಳೆದಿದೆ ಎಂಬುದು ಇಲ್ಲಿನ ಭಕ್ತರ ನಂಬಿಕೆ. ಈ ಹಿಂದೆ ನಂದಿಗೆ ಪ್ರದಕ್ಷಿಣೆ ಬರಲು ಸಾಕಷ್ಟು ಜಾಗ ಇತ್ತಂತೆ. ಆದರೆ ಜಾಗ ಈಗ ನಂದಿ ಆವರಿಸಿಕೊಂಡಿದ್ದಾನೆ ಎನ್ನುತ್ತಾರೆ ಇಲ್ಲಿನ ಸ್ಥಳೀಯರು ಮತ್ತು ಭಕ್ತರು. ಅದೂ ಅಲ್ಲದೆ ನಂದಿಯ ಬೆಳವಣಿಗೆಯ ಕಾರಣದಿಂದ ಅಲ್ಲೇ ಇದ್ದ ಒಂದು ಕಲ್ಲಿನ ಕಂಬವನ್ನು ಈಗ ತೆಗೆಯಲಾಗಿದೆಯಂತೆ. ಇಪ್ಪತ್ತು ವರ್ಷಕ್ಕೊಮ್ಮೆ ಒಂದು ಇಂಚು ಹೆಚ್ಚಳ. ಇಲ್ಲಿನ ನಂದಿ ಬೆಳೆಯುವುದು ಬರೀ ನಂಬಿಕೆ ಮಾತ್ರ ಅಲ್ಲ, ನಿಜ ಕೂಡ ಸ್ನೇಹಿತರೆ. ಈ ಅಂಶವನ್ನ ಸ್ವತಃ ಪುರಾತತ್ವ ಇಲಾಖೆಯೇ ದೃಢಪಡಿಸಿದೆ. ಈ ನಂದಿ ಪ್ರತಿ ಇಪ್ಪತ್ತು ವರ್ಷಕ್ಕೊಮ್ಮೆ ಒಂದು ಇಂಚು ದೊಡ್ಡದಾಗುತ್ತದೆಯಂತೆ. ಹೀಗಾಗಿ ಪ್ರತಿ ಹದಿನೈದು ವರ್ಷಕ್ಕೊಮ್ಮೆ ಪುರಾತತ್ವ ಇಲಾಖೆ ಈ ನಂದಿಯ ಗಾತ್ರದ ಮಾಹಿತಿಯನ್ನ ಸಂಗ್ರಹಿಸಿಟ್ಟುಕೊಳ್ಳುತ್ತದೆ. ಇನ್ನು ರಾಸಾಯನಿಕ ಕಾರಣಗಳಿಂದ ಈ ಒಂದು ಕಲ್ಲು ಬೆಳೆಯುತ್ತಾ ಇದೆ ಅಂತ ಹೇಳಲಾಗುತ್ತೆ. ಕಲ್ಲುಗಳು ಬೆಳೆಯುವುದು ಹೊಸದೇನಲ್ಲ, ರಾಸಾಯನಿಕ ಕ್ರಿಯೆಯಿಂದ ಕಲ್ಲುಗಳು ಬೆಳೆಯುತ್ತವೆ. ಬಂಡೆಯಲ್ಲಿ ಸಿಲಿಕಾದ ಅಂಶ ಮತ್ತು ಕಬ್ಬಿಣದ ಕಣಗಳಿಂದ ಒಮ್ಮೊಮ್ಮೆ ಖನಿಜ ಸಿಲಿಕಾದ ಇತರ ಕಣಗಳಿಗೆ ಪರಿವರ್ತನೆ ಆದಾಗ ಕಲ್ಲು ವಿಸ್ತರಿಸಿಕೊಳ್ಳುತ್ತದೆ ಎನ್ನುವುದು ತಜ್ಞರ ಅಭಿಮತ. ಸದ್ಯ ಈ ನಂದಿಯ ಗಾತ್ರ ಸುಮಾರು ಐದು ಅಡಿ ಎತ್ತರ ಹಾಗೂ ಹದಿನೈದು ಅಡಿ ಅಗಲವಿದೆ. ಈ ನಂದಿ ವಿಗ್ರಹ ಪ್ರಸಿದ್ಧ ಲೇಪಾಕ್ಷಿಯ ದೊಡ್ಡ ನಂದಿಯನ್ನೇ ಹೋಲುತ್ತದೆ. ಇನ್ನು ಸ್ಥಳ ಪುರಾಣ. ಹದಿನೈದನೇ ಶತಮಾನದಲ್ಲಿ ನಿರ್ಮಾಣವಾದ ದೇಗುಲವಿದು. ಈ ಬೃಹತ್ ದೇಗುಲವನ್ನ ನಿರ್ಮಿಸಿದವರು ವಿಜಯನಗರ ಸಾಮ್ರಾಜ್ಯವನ್ನ ಆಳಿಸಿದ್ದ ಸಂಗಮ ರಾಜಮನೆತನದ ಅರಸ ಹರಿಹರ ಬುಕ್ಕರಾಯ. ಇನ್ನೊಂದು ಮಾಹಿತಿ ಪ್ರಕಾರ ಅಗಸ್ತ್ಯ ಮುನಿಗಳು ಇಲ್ಲಿ ವೆಂಕಟೇಶ್ವರನ ದೇಗುಲ ನಿರ್ಮಿಸಲು ಬಯಸಿದ್ರಂತೆ. ಆದರೆ ನಿರ್ಮಾಣಗೊಂಡ ಮೂರ್ತಿಯ ಉಗುರೊಂದು ಮುರಿದು ಹೋಗಿತ್ತಂತೆ. ಹೀಗಾಗಿ ಭಗ್ನಗೊಂಡ ಮೂರ್ತಿಯನ್ನ ಇಲ್ಲಿ ಪ್ರತಿಷ್ಠಾಪಿಸಲು ಸಾಧ್ಯವಾಗಲಿಲ್ಲ. ಇದರಿಂದ ಬಹುವಾಗಿ ನೊಂದುಕೊಂಡ ಅಗಸ್ತ್ಯ ಮುನಿಗಳು ಶಿವನ ತಪಸ್ಸು ಮಾಡಿದ್ರಂತೆ. ಬಳಿಕ ಉಮಾಮಹೇಶ್ವರರು ಒಂದೇ ಕಲ್ಲಿನಲ್ಲಿ ಇಲ್ಲಿ ರೂಪವನ್ನ ಪಡೆದರು ಎನ್ನುತ್ತದೆ ಇಲ್ಲಿನ ಸ್ಥಳ ಪುರಾಣ. ಇಲ್ಲಿನ ಇನ್ನೊಂದು ವಿಶೇಷತೆ ಅಂದರೆ ಈ ದೇವಸ್ಥಾನದಲ್ಲಿ ಕಾಗೆಗಳು ಕಾಣಸಿಗುವುದೇ ಇಲ್ಲ. ಇದಕ್ಕೆ ಕಾರಣ ಅಗಸ್ತ್ಯ ಮುನಿಗಳ ಶಾಪವಂತೆ. ಅಗಸ್ತ್ಯರು ಒಮ್ಮೆ ತಪಸ್ಸು ಮಾಡುತ್ತಾ ಇರುವ ಸಂದರ್ಭದಲ್ಲಿ ಕಾಗೆಗಳು ನಿರಂತರ ತಪಸ್ಸಿಗೆ ಭಂಗವನ್ನ ತರ್ತಾ ಇದ್ವಂತೆ. ಹೀಗಾಗಿ ಅಗಸ್ತ್ಯರು ಶಾಪ ಕೊಟ್ಟಿದ್ದರಿಂದಲೇ ಇಲ್ಲಿಗೆ ಕಾಗೆಗಳು ಬರುವುದಿಲ್ಲ ಎಂಬ ನಂಬಿಕೆ ಇದೆ. ಈ ನಂಬಿಕೆ, ಐತಿಹ್ಯ, ಭಕ್ತಿಯ ನಡುವೆ ಈ ದೇಗುಲದ ರಹಸ್ಯದ ತಾಣವಾಗಿ ಮಾರ್ಪಾಡಾಗಿ ಬಿಟ್ಟಿದೆ. ಹೀಗಾಗಿಯೇ ಕುತೂಹಲದಿಂದಲೂ ಇಲ್ಲಿಗೆ ಬರುವ ಜನರ ಸಂಖ್ಯೆ ಹೆಚ್ಚಿದೆ. ಆದರೆ ಈ ಕುತೂಹಲದಾಚೆಗೂ ಇಲ್ಲಿನ ಪ್ರಶಾಂತತೆ ಎಂಥವರನ್ನು ಸೆಳೆದು ಬಿಡುತ್ತದೆ. ಮನಸ್ಸಿಗೆ ನೆಮ್ಮದಿಯನ್ನಂತೂ ಖಂಡಿತ ತರುತ್ತದೆ. ಯಾಗಂಟಿ ಉಮಾಮಹೇಶ್ವರ ದೇವಸ್ಥಾನ ಪ್ರಸಿದ್ಧ ಶೈವ ಕ್ಷೇತ್ರವಾಗಿದ್ದು, ಭಾರತದ ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯಲ್ಲಿ ಕಾಲಜ್ಞಾನಿ ಶ್ರೀ ಶ್ರೀ ಬ್ರಹ್ಮನವರು ವಾಸಿಸ್ತಾ ಇದ್ದಂತಹ ಬನಗಾನಪಲ್ಲಿ ಪಟ್ಟಣದ ಸಮೀಪದಲ್ಲಿರುವ ಒಂದು ಪುಣ್ಯಕ್ಷೇತ್ರವಾಗಿದೆ. ಈ ದೇವಾಲಯವನ್ನು ವೈಷ್ಣವ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಯಾಗಂಟಿ ತನ್ನ ಆಹ್ಲಾದಕರ ಪ್ರಕೃತಿ ಸೌಂದರ್ಯದಿಂದ ಮನಸೆಳೆಯುವ ಪುಣ್ಯಕ್ಷೇತ್ರವಾಗಿದೆ. ಕಲಿಯುಗದ ಅಂತ್ಯದ ವೇಳೆಗೆ ಯಾಗಂಟಿ ಬಸವಣ್ಣನವರು ಉದಯಿಸಿ ಸ್ಥಾನವನ್ನು ಪಡೀತಾರೆ ಎಂದು ಶ್ರೀ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ತಮ್ಮ ಭವಿಷ್ಯವಾಣಿಯಲ್ಲಿ ವಿವರಿಸಿದ್ದಾರೆ. ಒಟ್ಟಾರೆಯಾಗಿ ಅತ್ಯಂತ ಕುತೂಹಲಭರಿತವಾಗಿರುವ ಈ ಪ್ರದೇಶವನ್ನು ಒಮ್ಮೆ ಭೇಟಿ ನೀಡಲೇಬೇಕು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.